ಡ್ಯಾಮ್ ಕಟ್ಟಿ ಸಭಾಧ್ಯಕ್ಷರೇ, ಎಷ್ಟೋ ಹಳ್ಳಿಗಳು ಶೀತ ಪೀಡಿತ ಆಗೋಗಿದಾವೆ.
ಬರ್ಕೊಳ್ಳಿ.
ಮನೆ ಒಳಗೆ ಡ್ಯಾಮ್ ನೀರು ತುಂಬಿದ ತಕ್ಷಣ ಸಭಾಧ್ಯಕ್ಷ, ಮನೆ ಒಳಗೆ ನೀರು ಉಕ್ಕುತ್ತೆ.
ಬೇಗ ಕಾಲಿಂಗ್ ಬೇಗ ತೆಕ್ಕೊಳ್ಳು ಕಾಲಿಂಗ್.
ಮನೆ ಒಳಗೆ ಇರ್ತಕ್ಕಂಥವ್ರಿಗೆ ಚಳಿ ಜ್ವರ ಬಂದು ಕಾಯಿಲೆಯಿಂದ ನರಳ್ತಾ ಇದ್ದಾರೆ. ಇಷ್ಟೆಲ್ಲ ಡ್ಯಾಮ್ ಮಾಡಿ ರಿಹಬಿಲಿಟೇಷನ್ ಏರಿಯಾದಲ್ಲಿ ಸಭಾಧ್ಯಕ್ಷ, ಡ್ಯಾಮ್ ಆಗಿ 45 ವರ್ಷ ಆದ್ರೂ ಕೂಡ ರಿಹಬಿಲಿಟೇಷನ್ ಏರಿಯಾಗಳಲ್ಲಿ ಒಬ್ಬರಿಗೂ ಕೂಡ ಸರಿಯಾದಂತ ಮೂಲಭೂತ ಸೌಕರ್ಯಗಳಿಲ್ಲ. ಎಷ್ಟು ಜನ ಮನೆ ಮಠ ಆಸ್ತಿ ಅಂತಸ್ತನ್ನ ಕಳ್ಕೊಂಡು, ದೇವಾಲಯಗಳನ್ನ ಕಳ್ಕೊಂಡು ಬೇರೆ ಕಡೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಬಂದು ನೆಲೆ ಊರಿದ್ದಾರೆ. ಅದರಲ್ಲಿ ಯಾವ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಸರ್ಕಾರ ಕೊಟ್ಟಿರ್ತಕ್ಕಂಥ ಜಾಗದಲ್ಲೂ ಸಭಾಧ್ಯಕ್ಷೆ, ಒಂದೇ ಒಂದು ಡಾಕ್ಯುಮೆಂಟೇಶನ್ ಕೊಟ್ಟಿಲ್ಲ ಸಭಾಧ್ಯಕ್ಷ. ಪೋಡ್ ಆಗಿಲ್ಲ, ದುರಸ್ತಾಗಿಲ್ಲ, ಅವ್ರ ಆಸ್ತಿನ ಮಾರಾಟ ಮಾಡಕ್ಕಾಗಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಸಭಾಧ್ಯಕ್ಷೆ, ಯಗಚಿ ಅಲ್ಲ, ಒಂದ್ ನಿಮಿಷ, ಯಗಚಿ ಚಾನಲ್ ಮಾಡಿ 25 ವರ್ಷ ಆಗಿದೆ.
ನೋಡಿ, ಇದೆಲ್ಲ ಸಮಸ್ಯೆ ಅಂತ ಹೇಳಿ MLA ಏನ್ ಮಾಡ್ಬೇಕು ಹೇಳಿ ನೀವು. ಇಲ್ಲ ಇಲ್ಲ ಅಂತ ಹೇಳಿ ಏನ್ ಮಾಡಿ ನಿಮ್ಮ ಸಜೆಷನ್ ಏನು?
ಆಯ್ತು, ಯಗಚಿ ಚಾನಲ್ ಆಗಿ 25 ವರ್ಷ ಆಗಿದೆ ಸಭಾಧ್ಯಕ್ಷೆ. ಆ ಚಾನಲ್ಗೆ ಭೂಮಿ ಕಳ್ಕೊಂಡವ್ರಿಗೆ ಇವತ್ತಂಕ ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ. ಅವ್ರು ಹೇಳ್ತಾರೆ, ಇನ್ನೊಂದ್ ಸ್ವಲ್ಪ ದಿವಸ ನಾನು ಸತ್ತೋಗ್ತೀನಿ, ದಯವಿಟ್ಟು ನನ್ನ ಪರಿಹಾರವನ್ನು ಕೊಡ್ಸಪ್ಪ ಅಂತೇಳಿ.
ಓಕೆ,
ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೀನಿ. ನಮ್ಮ ಭಾಗದಲ್ಲಿ ಯಗಚಿ ಜಲಾಶಯದಲ್ಲಿ ಹಲವಾರು ಜನ ಭೂಮಿಯನ್ನ ಕಳ್ಕೊಂಡಿರ್ತಕ್ಕಂಥ ರೈತರಿದ್ದಾರೆ.
ಹಾಗೆ ಕೇಳಿ.
ದಯವಿಟ್ಟು ಅವ್ರಿಗೆ ಪರಿಹಾರನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ.